ನಮಸ್ಕಾರ ಎಲ್ಲ ಸಿನಿಮಾ ಪ್ರೇಮಿಗಳಿಗೆ ಟೇಶಿ ವೆಂಕಟೇಶನ್ ನಮಸ್ಕಾರ. ಸ್ನೇಹಿತರೆ, ಮೂವಿ ಟೈಮ್ ಇನ್ನು ಮುಂದೆ ಮೂವಿ ಟೈಮ್ ಕನ್ನಡ ಚಿತ್ರರಂಗದ ಎಲ್ಲ ಆಗುಹೋಗುಗಳು, ಬೆಳವಣಿಗೆಗಳು, ಅದರ ಒಳಗಡೆ ಇರ್ತಕ್ಕಂಥ ಆಂತರಿಕ ವಿಚಾರಗಳು, ಚಿತ್ರೀಕರಣದ ವಿಚಾರ, ಸಂಪೂರ್ಣ ಸಿನಿಮಾ ರಂಗದ ಎಲ್ಲ ವಿವರಗಳನ್ನು ನೀವು ನೋಡೋದಕ್ಕೆ ತಾವು ಸಿದ್ಧರಾಗಿ ಮೂವಿ ಟೈಮ್ ಇನ್ನು ಮುಂದೆ ನಿಮ್ಮ ಮುಂದೆ ಪ್ರಸ್ತುತ ಆಗಲಿದೆ. ವಿಶೇಷ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ಇಡೀ ಕನ್ನಡ ಚಿತ್ರರಂಗದ ಎಲ್ಲ ವರ್ಗದ ಸದಸ್ಯರುಗಳಿಗೆ, ವಿಶೇಷವಾಗಿ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಕಲಾವಿದರುಗಳಿಗೆ, ತಂತ್ರಜ್ಞರುಗಳಿಗೆ ಇದೊಂದು ವೇದಿಕೆ ಆಗ್ತಾ ಇದೆ. ಈ ವೇದಿಕೆಯನ್ನು ಎಲ್ಲರೂ ಉಪಯೋಗಿಸ್ಕೋಬೇಕು. ಕನ್ನಡ ಚಿತ್ರರಂಗಕ್ಕೆ ಏನು ನಾವೆಲ್ಲ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯ ವತಿಯಿಂದ ನಾವು ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗ ಸಮೃದ್ಧಿಯಾಗಿ ಬೆಳಿಬೇಕು. ಮುಂದಿನ ಪೀಳಿಗೆ ಏನು ನೆಮ್ಮದಿಯ, ಶಾಂತಿಯ, ನಗುವಿನ ಸಂಸಾರ ಮತ್ತು ಜೀವನವನ್ನು ತಳ್ಳಬೇಕು ಅಂತಿದೆಯಲ್ಲ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಪೋಷ್ ಕಾಯ್ದೆ ವಿಚಾರದಲ್ಲಿ ನಾವು ನಮ್ಮ ಹೋರಾಟವನ್ನು ಆರಂಭ ಮಾಡಿದ್ದೀವಿ. ಜೊತೆಗೆ ಈಗ ಕರ್ನಾಟಕದಲ್ಲಿ ಸಿನಿಮಾ ಟಿಕೆಟ್ ದರ ಏನಿದೆ ಅದು ಪರ ರಾಜ್ಯಗಳಲ್ಲಿ ಇರುವ ಹಾಗೆ, ಹಾಗೂ ಸಿದ್ದರಾಮಯ್ಯ ಗೌರ್ಮೆಂಟ್ ಅವರು ಯಾವಾಗ ಟೂ ತೌಸಂಡ್ ಸೆವೆಂಟೀನಲ್ಲಿ ಆದೇಶ ಮಾಡಿದರು ಮುಖ್ಯಮಂತ್ರಿಗಳು, ಆ ಆದೇಶ ಕಾರಣಾಂತರಗಳಿಂದ ಬೇರೆ ಇಲಾಖೆಯಿಂದ ಹೋಗಿ ಅಡೆತಡೆ ಆಗಿತ್ತು, ಕೋರ್ಟ್ಗೆ ಹೋಗಿ ಅದೊಂದು ತಡೆಯಾಗಿ ನಿಂತಿತ್ತು. ಈಗ ಅದೆಲ್ಲ ಕ್ಲಿಯರ್ ಆಗಿದೆ. ಈಗ ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅಧಿಕಾರದಲ್ಲಿದ್ದಾರೆ. ಇವರು ಆಗಿರ್ತಕ್ಕಂಥ ಒಂದು ಬ ಕಾನೂನಿನ ಒಂದು ತಪ್ಪುಗಳೇನಾಗಿದೆ ಅದನ್ನು ಸರಿಪಡಿಸಿ ಗೃಹ ಇಲಾಖೆಯಿಂದ, ಒಳಾಡಳಿತದಿಂದ ಆದೇಶವನ್ನು ಜಾರಿ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದು ಮಾಡುವ ಮುಖಾಂತರ ಈ ದರವನ್ನು ನಿಗದಿಪಡಿಸಬೇಕು. ನಮ್ಮ ಸಾಮಾನ್ಯ ಪ್ರೇಕ್ಷಕರು ಏನಿದ್ದಾರೆ ಅವರಿಗೆ ಭಾರ ಆಗಬಾರ್ದು. ಜೊತೆಗೆ ಎಲ್ಲ ಮಧ್ಯಮ ವರ್ಗದ ಮತ್ತು ಕಥೆ ಮತ್ತು ಚಿತ್ರಕಥೆ ಮತ್ತು ಸಾಹಿತ್ಯ, ಸಂಗೀತ, ಹೀಗೆ ಎಲ್ಲ ವಿಭಾಗಗಳ ಒಂದು ಅದ್ಭುತ ಚಿತ್ರಗಳನ್ನು ಪ್ರೇಕ್ಷಕರು ಕಡಿಮೆ ದರದಲ್ಲಿ ನೋಡುವಂತಾಗಬೇಕು. ಆ ನಿರ್ದೇಶಕನ, ನಿರ್ಮಾಪಕನ, ತಂತ್ರಜ್ಞರ, ಕಲಾವಿದರ ಶ್ರಮ ಅದಕ್ಕೆ ಗೆಲುವು ಸಿಗಬೇಕು. ಹಾಗಾಗಿ ಅವರೆಲ್ಲ ಪ್ರೇಕ್ಷಕರು ಚಿತ್ರಮಂದಿರದ ಒಳಗಡೆ ಬರಬೇಕು ಅಂತೇಳಿದ್ರೆ ಮೊದಲಿಗೆ ದುಬಾರಿ ಟಿಕೆಟ್ ದರ ನಿಲ್ಲಬೇಕು. ಸಿನಿಮಾ ಎಲ್ಲರನ್ನು ಕೈಗೆಟುಕುವ ನಿಟ್ಟಿನಲ್ಲಿ ದರ ನಿಗದಿಯಾಗಿ ಪ್ರೇಕ್ಷಕರನ್ನು ಕರಿಬೇಕು. ಒಳ್ಳೊಳ್ಳೆ ಸಿನಿಮಾಗಳನ್ನು ಎಲ್ಲ ಪ್ರೇಕ್ಷಕರು ಪ್ರೋತ್ಸಾಹ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇನ್ನು ಮುಂದೆ ಮೂವಿ ಟೈಮ್ ನಿಮ್ಮ ಮುಂದೆ ಹಾಜರಾಗ್ತಾ ಇದೆ. ಅತಿಥಿಗಳ ಜೊತೆ, ಸೆಲೆಬ್ರಿಟಿಗಳ ಜೊತೆ, ಚಿತ್ರತಂಡವರ ಜೊತೆ, ತಂತ್ರಜ್ಞರ ಜೊತೆ, ನಿರ್ಮಾಪಕ ನಿರ್ದೇಶಕರ ಜೊತೆ, ಎಲ್ಲ ವಿಭಾಗದ ಕಲಾವಿದರು, ಕಾರ್ಮಿಕರನ್ನು ಸೇರಿಕೊಂಡು ಎಲ್ಲ ವಿತರಕ, ಪ್ರದರ್ಶಕ ವಿಭಾಗಗಳನ್ನು ಬಿಡದಂತೆ ಆ ಗಣ್ಯ ವ್ಯಕ್ತಿಗಳನ್ನು, ಆ ಗೌರವಾನ್ವಿತರನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವ, ಅವರ ಅಭಿಪ್ರಾಯ, ಅವರ ಅನುಭವಗಳನ್ನು ತಮ್ಮ ಮುಂದೆ ಚರ್ಚೆ ಮಾಡುವಂಥ ಎಲ್ಲ ವಿಚಾರಗಳನ್ನು ಮೂವಿ ಟೈಮ್ ಮಾಡಲಿದೆ. ತಮ್ಮೆಲ್ಲರ ಸಹಕಾರ ಇರಲಿ. ಈ ಮೂವಿ ಟೈಮ್ ಚಾನಲ್ ತಮ್ಮ ಕಣ್ಮುಂದೆ ಬಂದ ತಕ್ಷಣ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಕನ್ನಡ ಚಿತ್ರರಂಗದ ಒಂದು ವೃತ್ತಿಪರ ಮಾಧ್ಯಮ ಏನಿದೆ, ಸಿನಿಮಾ ಮಾಧ್ಯಮ, ಅದಕ್ಕೆ ಪ್ರೋತ್ಸಾಹ ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಮುಂದೆ ನಿಮ್ಮ ಮುಂದೆ ಮೂವಿ ಟೈಮ್. ನಮಸ್ಕಾರ.